ಮುಡಾದಲ್ಲಿ ನಡೆದ 50-50 ಹಗರಣ, ಸೈಟ್ ಹಂಚಿಕೆ ಹಗರಣ, ಇದ್ರ ಬಗ್ಗೆ ನಿನ್ನೆ ಇನ್ ಡೀಟೇಲ್ ಆಗಿ republic kannada ಸುದ್ದಿ ಪ್ರಸಾರ ಮಾಡ್ತು. ಇದರ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. bjp ಅಧಿಕಾರದಲ್ಲಿದ್ದಾಗ ನಮಗ್ ಸೈಟ್ ಕೊಟ್ಟಿದ್ರು, ರಿಂಗ್ ರೋಡ್ ಪಕ್ಕದ ಸೈಟ್ ಅನ್ನ ಬಾಮೈದ ಖರೀದಿ ಮಾಡಿದ್ರು, ಬಾಮೈದನಿಂದ ನನ್ನ ಹೆಂಡತಿ ಅದನ್ನ ತಗೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಇದು. ಮುಡಾದವರು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಸೈಟ್ ಅನ್ನ ಮಾಡಿದ್ರು. muda ಸೈಟ್ ಹಂಚಿಕೆ ಅವ್ಯವಹಾರದ ಬಗ್ಗೆ ಸಿಎಂ ಪ್ರತಿಕ್ರಿಯೆ ಇದು.
bjp ಕಾಲದಲ್ಲಿ ಆಗಿರ್ತಕ್ಕ ಕೊಟ್ಟಿರ್ತಕ್ಕಂಥ. ಫಸ್ಟ್ ನೀವು ತಿಳ್ಕೊಳ್ಳಿ, bjp ಅಧಿಕಾರದಲ್ಲಿರುವಾಗ ನಮಗೆ ಸೈಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ನಾವು ಕೇಳೋದು, ನೋಡಪ್ಪ, ನನ್ನ ಹೆಂಡತಿ ಜಮೀನು ಅದು 3 ಎಕರೆ 16 ಗುಂಟೆ, ಈ ರಿಂಗ್ ರೋಡ್ ಪಕ್ಕದಲ್ಲಿ ಇದೆ. ಈ ಕಡೆ ಕೆಸರೆ ಇದೆಯಲ್ಲ, ಆ ಕೆಸರಿನಲ್ಲಿದೆ. ಅದನ್ನ ನನ್ನ ಬಾಮೈದ ತಗೊಂಡಿದ್ದ, ನನ್ನ ಬಾಮೈದ ನನ್ನ ಹೆಂಡತಿಗೆ ಕೊಟ್ಟ ದಾನವಾಗಿ. ನಾನು ಅಧಿಕಾರದಲ್ಲಿದ್ದಾಗ ತಗೊಳಕ್ ಹೋಗ್ಲಿಲ್ಲ. 50-50 ಕೊಡಬೇಕು ಅಂತ ಮಾಡಿದವ್ರು ಯಾರು? bjp. ನಮ್ಮ ಜಮೀನನ್ನ 3 ಎಕರೆ 16 ಗುಂಟೆ ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿರ್ಲಿಲ್ಲ. ಮುಡಾದವರು ಸೈಟ್ ಮಾಡಿ ಹಂಚ್ಬಿಟ್ರು. Did you follow? It is not that our land has been acquired, my wife property has been acquired. ಹಂಚ್ಬಿಟ್ರು.
Congress ಪಾಳ್ಯದಲ್ಲಿ CM DCM ಜಟಾಪಟಿಯ ವಿಚಾರವಾಗಿ ಈಗ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಒಂದು ವಿಚಾರ ಸಿಎಂ ಕೈಲೂ ಇಲ್ಲ, ಜೊತೆಗೆ ಹೈಕಮಾಂಡ್ ಕೈಯಲ್ಲೂ ಕೂಡ ಇಲ್ಲ, ನನ್ನ ಕೈಯಲ್ಲೂ ಕೂಡ ಇಲ್ಲ ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸ್ವಾಮೀಜಿಗಳ ಕೈಯಲ್ಲೂ ಕೂಡ ಇಲ್ಲ. ಬೆಂಗಳೂರಿನಲ್ಲಿ ಎಚ್ ಸಿ ಮಹದೇವಪ್ಪ ಹೇಳಿಕೆ ಕೊಟ್ಟಿರೋದು, ಅವ್ರಿಗೆ ಕೊಡಿ ಇವ್ರಿಗೆ ಕೊಡಿ ಅನ್ನೋದಕ್ಕೆ ಅದೇನು ಕಡಲೆಪುರಿನ, ಬೊಕ್ಸೆ ಬೊಕ್ಸೆ ಎತ್ತು ಕೊಡೋದಕ್ಕೆ ಅದೇನು ಕಡಲೆಪುರಿನ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ ಎಚ್ ಸಿ ಮಹದೇವಪ್ಪ. congress ನಲ್ಲಿ ಆಗ್ತಿರುವಂಥ ಸಿಎಂ DCM ಗದ್ದುಗೆ ಜಟಾಪಟಿ ಏನು ಹೇಳಿದ್ದಾರೆ ನೋಡೋಣ.
ಅದು ನಾನು ಏನು ಹೇಳ್ತೀನಿ, ನಾವು ಡೆಮಾಕ್ರಸಿನಲ್ಲಿ ಇದ್ದೀವಿ. ಅವ್ರು ಕೊಡಿ ಇವ್ರು ಕೊಡಿ ಅಂತ ಇದ್ದೇನೆ ಕಡಲೆಪುರಿನ ಒಂದೊಂದು ಒಂದೊಂದು ಪಕ್ಷ ತೆಗೆದು ತೆಗೆದು ಕೊಡೋಕ್ಕೆ. ಹಾಂ, ಅದು ನಾನು ಏನು ಹೇಳ್ತೀನಿ, ನಾವು ಡೆಮಾಕ್ರಸಿನಲ್ಲಿ ಇದ್ದೀವಿ. ಅವ್ರು ಕೊಡಿ ಇವ್ರು ಕೊಡಿ ಅಂತ ಇದ್ದೇನೆ ಕಡಲೆಪುರಿನ ಒಂದೊಂದು ಒಂದೊಂದು ಪಕ್ಷ ತೆಗೆದು ತೆಗೆದು ಕೊಡೋಕ್ಕೆ.
ಪಕ್ಷದಲ್ಲಿ ಆ ಥರ ನೀತಿ ಸಿದ್ಧಾಂತ ಇಟ್ಕೊಂಡಿದ್ದಾರೆ. ಸೊ ಎಲ್ಲವನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾರೆ ಹೈಕಮಾಂಡ್ ಅಂತ ನಂಬಿಕೆ ಇದೆ ನನಗೆ.
ಅಲ್ಲ ಸರ್, ನೀವು ಕೂಡ ಹೈಕಮಾಂಡ್ ಭೇಟಿ ಮಾಡಕ್ ಹೋಗಿದ್ರಿ. ಆ ಸಂದರ್ಭದಲ್ಲಿ ಏನಾದರೂ ಚರ್ಚೆ ಆಯ್ತಾ ಈ ವಿಚಾರಗಳು ಅಂತ ಸರ್?
ಇವ್ಯಾವ ಚರ್ಚೆ ಆಗಿಲ್ಲ, ಇವ್ಯಾವ ಚರ್ಚೆ ಆಗಿಲ್ಲ. ಪಕ್ಷದಲ್ಲಿ ಆ ಥರ ನೀತಿ ಸಿದ್ಧಾಂತ ಇಟ್ಕೊಂಡಿದ್ದಾರೆ. ಸೊ ಎಲ್ಲವನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡ್ತಾರೆ ಹೈಕಮಾಂಡ್ ಅಂತ ನಂಬಿಕೆ ಇದೆ ನನಗೆ.
ಅಲ್ಲ ಸರ್, ನೀವು ಕೂಡ ಹೈಕಮಾಂಡ್ ಭೇಟಿ ಮಾಡಕ್ ಹೋಗಿದ್ರಿ. ಆ ಸಂದರ್ಭದಲ್ಲಿ ಏನಾದರೂ ಚರ್ಚೆ ಆಯ್ತಾ ಈ ವಿಚಾರಗಳು ಅಂತ ಸರ್?
ಇವ್ಯಾವ ಚರ್ಚೆ ಆಗಿಲ್ಲ, ಇವ್ಯಾವ ಚರ್ಚೆ ಆಗಿಲ್ಲ. ಪಕ್ಷದಲ್ಲಿ ಆ ಥರ ನೀತಿ ಸಿದ್ಧಾಂತ ಇಟ್.